Audio Jungle.
Bus ನಿಲ್ದಾಣಕ್ಕೆ ಆಗಮಿಸುವ ಒಳ ಆವರಣದ ರಸ್ತೆ ಮೇಲೆ ಹಾಗೂ ಎಲ್ಲೆಂದರಲ್ಲಿ ಬಸ್ ನಿಲ್ದಾಣದ ಹೋಟೆಲಿನ ತ್ಯಾಜ್ಯ ನೀರು ರಸ್ತೆ ಮೇಲೆ ಹರಿದು ದುರ್ವಾಸನೆ ಬರುವುದನ್ನು ಗಮನಿಸಿದ ಪುರಸಭಾಧ್ಯಕ್ಷ ಎ.ಆರ್. ಅಶೋಕ್ ನಿಲ್ದಾಣದ ಅಧಿಕಾರಿಗಳನ್ನು ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡರು. ಇತ್ತೀಚೆಗಷ್ಟೇ ಈ ರಸ್ತೆ ಗುಂಡಿ ಬಿದ್ದು ಹಾಳಾಗಿದ್ದನ್ನು ಪುರಸಭೆ ವತಿಯಿಂದ ಡಾಂಬರೀಕರಣ ಮಾಡಲಾಗಿದೆ. ಬಸ್ ನಿಲ್ದಾಣದಲ್ಲಿನ ಹೋಟೆಲ್ ತ್ಯಾಜ್ಯದ ನೀರು ರಸ್ತೆಗೆ ಹರಿದು ಬರುತ್ತಿದ್ದು, ರಸ್ತೆ ಹಾಳಾಗುವುದರ ಜೊತೆಗೆ ಗಬ್ಬು ನಾರುವಂತಾಗಿದೆ. ಬೇಲೂರು ಪ್ರವಾಸಿ ತಾಣವಾಗಿದ್ದು ಸ್ವಚ್ಛತೆಯಿಂದ ಕಾಪಾಡಿಕೊಳ್ಳುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಆದರೆ ಕಳೆದ ಮೂರ್ನಾಲ್ಕು ದಿನಗಳಿಂದ ನಿಲ್ದಾಣದಲ್ಲಿರುವ ಹೋಟೆಲ್ನಿಂದ ತ್ಯಾಜ್ಯದ ನೀರು ಹರಿದು ಬರುತ್ತಿದ್ದರೂ ಯಾವುದೇ ಇಲ್ಲಿಯ ಅಧಿಕಾರಿಗಳು ಕ್ರಮ ಕೈಗೊಂಡಿಲ್ಲ. ಆದ್ದರಿಂದ ಸಾರ್ವಜನಿಕರೊಂದಿಗೆ ನಾವೇ ಖುದ್ದಾಗಿ ಬಂದು ಇಂದು ಹೋಟೆಲ್ ಬಂದ್ ಮಾಡಿದ್ದೇವೆ. 2 ದಿನಗಳ ಒಳಗಾಗಿ ತ್ಯಾಜ್ಯದ ನೀರು ರಸ್ತೆಗೆ ಬಾರದಂತೆ ಕ್ರಮ ಕೈಗೊಳ್ಳದಿದ್ದರೆ ಬಸ್ ನಿಲ್ದಾಣದ ಮುಂಭಾಗ ಬಸ್ಗಳನ್ನು ತಡೆದು ಪ್ರಗತಿಪರ ಸಂಘಟನೆಗಳೊಂದಿಗೆ ಪ್ರತಿಭಟನೆ ನಡೆಸಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಹೊಯ್ಸಳ ಆಟೋ ಚಾಲಕರ ಮತ್ತು ಮಾಲೀಕರ ಸಂಘದ ಅಧ್ಯಕ್ಷ ದೀಪು ಮಾತನಾಡಿ, ಕಳೆದ ಮೂರ್ನಾಲ್ಕು ದಿನಗಳಿಂದ ರಸ್ತೆಯಲ್ಲಿ ತ್ಯಾಜ್ಯದ ನೀರು ನಿಲ್ಲುತ್ತಿರುವುದರಿಂದ ಗಬ್ಬು ನಾರುತ್ತಿದೆ. ಆದ್ದರಿಂದ ಪ್ರವಾಸಿಗರು ಇತ್ತ ಬರುತ್ತಿಲ್ಲ. ನಮಗೆ ಆಟೋ ಬಾಡಿಗೆ ಇಲ್ಲದಂತಾಗಿದೆ. ದಯಮಾಡಿ ರಸ್ತೆಯಲ್ಲಿ ನಿಲ್ಲುತ್ತಿರುವ ನೀರನ್ನು ನಿಲ್ಲದಂತೆ ಕ್ರಮ ಕೈಗೊಂಡು ಸ್ವಚ್ಛತೆಗೆ ಮುಂದಾಗುವಂತೆ ಮನವಿ ಮಾಡಿದ್ದಾರೆ.
ಇಲ್ಲಿರ್ತಕ್ಕಂಥ ಡಿಪೋ ಮ್ಯಾನೇಜರ್ಗಳು ನಾಲಾಯಕ್ಗಳು ಅವರುವೆ. ಇಲ್ಲಿರ್ತಕ್ಕಂಥ ಆಫೀಸರ್ಗಳು ಇಲ್ಲಿದ್ದಾರೆ ನೋಡಿ. ಇಲ್ಲಿ BP sugar ಬಂದು ಮಾತೇ ಬರ್ತಾ ಇಲ್ಲ. ಇಂಥವ್ರು ಕಟ್ಕೊಂಡು ನಾವು ಏನು ಮಾಡೋಕ್ಕಾಗುತ್ತೆ? ಯಾರು ಒಬ್ಬ ಅಧಿಕಾರಿ ಬರಬೇಕು, ಬಂದು ಇದನ್ನೆಲ್ಲ ಕಷ್ಟ ಸುಖ ನಾನು ಅರ್ತು. ಮೂರನೇ ಸಲ ನಾವು ಹೇಳಿರೋದು ನೋಡಿ, ಇವತ್ತೊಂದಿನ ಟೈಮ್ ಕೊಡ್ತೀವಿ ಮಾನ್ಯ DC Jagadish sir ಅವರಿಗೆ, ಮಾನ್ಯ ನಮ್ಮ KSRTC. ನಾಳೆ KSRTC ಬಂದ್ ಮಾಡಿಸ್ತೀವಿ. KSRTC bus ಸ್ಟ್ಯಾಂಡನ್ನು ಬಂದ್ ಮಾಡಿಸ್ತೀವಿ. ಎಲ್ಲ ಪ್ರಗತಿಪರ ಸಂಘಟನೆಯವರು, ಬೇಲೂರಲ್ಲಿರ್ತಕ್ಕಂಥ ಎಲ್ಲ ಕೌನ್ಸಿಲರ್ಗಳು, ನಮ್ಮ ಆಟೋ ಚಾಲಕರ ಸಂಘದವರು ಮತ್ತು ಯಾರು ಹಿತಾಸಕ್ತಿ ಇರ್ತಕ್ಕಂಥವ್ರು ಬೇಲೂರಲ್ಲಿ ಒಂದು ಮೀಟಿಂಗ್ ಮಾಡಿ ಇವತ್ತು ಸಂಜೆ, ನಾಳೆ ಬೇಲೂರು ಬಸ್ ಸ್ಟ್ಯಾಂಡಲ್ಲಿ ಯಾವುದೇ ವೆಹಿಕಲ್ಲು ಒಳಗಡೆ ಬರಬಾರ್ದು, ಹೊರಗಡೆ ಬಂದು ಹೊರಗಡೆ ಹೋಗ್ಕೊಳ್ಳಿ. ಈ ಸಮಸ್ಯೆ ಬಗೆಹರಿಗೋವರೆಗೂ ಬಿಡಲ್ಲ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ನಿಮ್ಮ ಮುಖಾಂತರ ಮಾನ್ಯ KSRTC DC ಅವರಿಗೂ ತಿಳಿಸ್ತಾ ಇದ್ದೇನೆ. ಇದ್ರ ಜೊತೆಗೆ ನೋಡಿ, ಇವತ್ತು ಏನು ಅನ್ನಪೂರ್ಣೇಶ್ವರಿ ಹೋಟೆಲ್ ಇದ್ರದ್ದೇ ನೀರು ಸಮಸ್ಯೆ ಇರೋದು ಮೇಯ್ನು. ಇದನ್ನ ಸರಿಯಾದವರೆಗೂ ಬಾಗಿಲು ತೆಗೆಯಲ್ಲ ಅಂತೇಳಿ ನಮ್ಮ ಅಧಿಕಾರಿ ವರ್ಗದವರ ಜೊತೆ KSRTC ಅವರ ಡಿಪೋದಲ್ಲಿರ್ತಕ್ಕಂಥ ಮ್ಯಾನೇಜರ್ಗಳು ಅವರ ಸಮ್ಮುಖದಲ್ಲಿ, ಹೋಟ್ಲು ಓನರ್ಗಳ ಸಮ್ಮುಖದಲ್ಲಿ, ಈ ಒಂದು ನಮ್ಮ ಆಟೋ ಚಾಲಕರ ಸಮ್ಮುಖದಲ್ಲಿ ಈ ಕೆಲಸ ಮಾಡಿದ್ದೇವೆ. ಆದಷ್ಟು ಬೇಗ ಇದನ್ನ ಬಗೆಹರಿಸಿದ್ರೆ ಒಳಿತಾಗುತ್ತೆ ಅಂತ ಈ ಒಂದು ಸಂದರ್ಭದಲ್ಲಿ ತಮ್ಮ ಮುಖಾಂತರ ತಿಳಿಸ್ತೀನಿ.
ಈ ಸಂದರ್ಭದಲ್ಲಿ ಆರೋಗ್ಯಾಧಿಕಾರಿ ಲೋಹಿತ್, ಹರೀಶ್, ಹೊಯ್ಸಳ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ಸದಸ್ಯರು ಇದ್ದರು. ಗಣೇಶ್, TV 46 Malenadu news, Belur.